ಬೋಲೋ ಭಾರತ್ ಮಾತಾ ಕಿ ಜೈ. ಜವಾನ್! ರೈತರ ಮಕ್ಕಳಿಗೆ, ಭೂಮಿ ಪುತ್ರರಿಗೆ ಹರ ಹರ ಶಿವ ನಮ ಪಾರ್ವತಿ ಪತೆ. ಹೊಲದಾಗ ಜಗಳಾಡಕ ಧ್ವನಿ ಬರ್ತತ್ ನಿಮಗ, ಬೆಳೆದ ಕಬ್ಬಿಗೆ ರೊಕ್ಕ ತಗೊಳಕ ಧ್ವನಿ ಎಲ್ಲಿ ಒಳಗ್ ಕುಂತದ? ಆ ಈ ಹೋರಾಟ ಯಾರ ಸಂಬಂಧ ನಡೆದತ್ತಿ? ಯಾರ ಸಂಬಂಧ ನಡೆದತ್ತಿ? ಕಬ್ಬು ಇವನೇನ್ ಎಲ್ಲರ ಸ್ಲ್ಯಾಬ್ ಮ್ಯಾಗ ಬಳದಾರನ್ರಪ್ಪ? ಆ ಎಲ್ಲಲ್ರಿ? ಎಲ್ಲ ನನ್ನ ಭೂಮಿಯ ತಾಯಿಯ ಮಕ್ಕಳಿಗೆ ಹಾಗೂ ಈ ಕಬ್ಬು ಬೆಳೆಗಾರರ ಹೋರಾಟದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಮುಖಂಡರಾಗಿರ್ತಕ್ಕಂಥ ಚೂನಪ್ಪ ಪೂಜಾರಿ ಅವ್ರನ್ನ, ಶಶಿಕಾಂತ್ ಗುರೂಜಿ ಅವ್ರನ್ನ ಮದು ಮಾಡಿಕೊಂಡು ಈ ಹೋರಾಟದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನನ್ನ ಪೂಜ್ಯ ರೈತ ಬಾಂಧವರಿಗೆ ನನ್ನ ಶರಣು ಶರಣಾರ್ಥಿಗಳು. ಯಾಕೆ ಹೇಳಾಕತ್ತೀನಿ ಅಂತಂದ್ರ, ಈ ವಿಷಯನ ಯಾಕೆ ಹೇಳಿಕತ್ತೀನಿ ಅಂತಂದ್ರ, ನಾನು ಹೇಳಿದ್ರು ನಿನ್ನೆ, ನಾವು 30 ದಿವಸಗಳ ಕಾಲ ಅನುಷ್ಠಾನವನ್ನು ಮುಗಿಸಿ ಇಲ್ಲಿ ಬಂದ ತಕ್ಷಣ ನಾವು ನಿನ್ನೆ ಸಾಯಂಕಾಲ ಬರೋರಿದ್ವಿ. ಎಲ್ಲಾ ಭಕ್ತರು ಏನಂದ್ರ, ಅಚಾರ ನಿಮಗ್ ಕುಂಡ್ರಾಕು ಶಕ್ತಿ ಇಲ್ಲ, ನಿಂದ್ರಾಕು ಶಕ್ತಿ ಇಲ್ಲ. ಆದ್ರ ನಾನ್ ನನ್ನ ಶಕ್ತಿನ ಅಲ್ಲಿ ರೋಡ್ನ್ಯಾಗ ಕುಂತತ್ತಪ್ಪ ಅಂದೆ ನಾನು. ಯಾಕಂತಂದ್ರ, ಯಾಕ ರೈತರ ಶಕ್ತಿ ಅಂತಂದ್ರ, ಇವತ್ತಿನ ದಿವಸ ನಿಮಗೆಲ್ಲ ಅನ್ನಿಸ್ತಿರ್ಬೋದು, ಎಲ್ಲಾ ಮಠದ ಸ್ವಾಮಿಗಳು ಬರಾಕತ್ತಾರ, ರೈತರಿಗೆ ಬೆಂಬಲ ಕೊಡ್ಲಿಕ್ಕೆ ಬರಾಕತ್ತಾರ ಅಂತ ಹೇಳಿ. ಈಗ ನಿಮ್ಮ ಮುಂದೆ ನಾವು ಸ್ವಾಮಿಗಳನ್ನ ಕಾಣತಿರ್ಬೇಕ. ಆದ್ರ ಸ್ವಾಮಿಗಳಾಗೋಕ್ಕಿಂತ ಮೊದಲು ನಾನು ರೈತನ ಮಗ ಅನ್ನೋದನ್ನ ಮರಿಬೇಡ್ರಿ, ಹೌದಿಲ್ರಿ? ಇವತ್ತಿನ ದಿವಸ ಭೂಮಿ ಮೇಲೆ ನಾವು ಅದೇವಿ, ನೀವು ಅದೇವಿ. ಆದ್ರ ಭೂಮಿ ಮೇಲೆ ಬರೋ ಮುಂದೆ ತಾಯಿ ಎಷ್ಟು ಕಷ್ಟ ಪಡ್ತಾಳಲ್ಲ, ನಾವು ನೀವು ಎಲ್ಲ. ಆದ್ರ ಭೂಮಿ ಒಳಗ ನಮ್ಮನ್ನ ತಗೋ ಮುಂದ ಭೂತಾಯಿ ಎಷ್ಟು ಕಷ್ಟ ಪಡೋದಿಲ್ಲ, ಖುಷಿ ಪಡ್ತಾಳ. ಯಾಕಂದ್ರ ನಾವು ನೀವು ಇರೋ ತನಕನು ಹೊತ್ಕೋತಾಳ. ನಾವು ಬ್ಯಾಡ ಅನ್ಸಿದ ಮೇಲೆ ಅಥವಾ ದೇವ್ರಿಗೆ ಬ್ಯಾಡ ಅನ್ಸಿದ ಮೇಲೆ ಯಾರ ಆಗಲಿ ಇವತ್ತಿನ ದಿವಸ ಸರ್ಕಾರ ಆಗಲಿ, ಕಾರ್ಖಾನೆಯವರಾಗಲಿ, ಇದಕ್ಕ ಸಹಕಾರವನ್ನ ನೀಡ್ತಿರ್ತಕ್ಕಂತ ಯಾರೇ ಆಗಲಿ, ಆದ್ರ ಎಲ್ಲಾರು ವಿಚಾರ ಒಂದ ವಿಚಾರ ಏನ್ ಮಾಡ್ಬೇಕಪ್ಪ ಅಂತಂದ್ರ, ದೇವ್ರಿಗೆ ಬೇಡ ಆತಪ್ಪ ಅಂತಂದ್ರ ನಾವು ಹೊಳ್ಳಿ ಎಲ್ಲಿ ಬರ್ಬೇಕಂತಂದ್ರ ಭೂಮಿಗೆ ಬರ್ಬೇಕ ಅನ್ನೋದನ್ನ ಎಲ್ಲಾರು ನೆನಪಿಟ್ಕೋಬೇಕು ನೋಡ್ರಿ. ಹೌದಿಲ್ರಿ? ನಾವು ನೀವು ಇವತ್ತು ಏನಾದೇವ ಅಂತಂದ್ರ ಹೊಳ್ಳಿ ನಮ್ಮನ್ನ ಸಂತೋಷದಿಂದ ಸ್ವೀಕಾರ ಮಾಡ್ತಕ್ಕಂತ ಒಂದ ದೇವ್ರು ಯಾವ್ದಪ್ಪ ಅಂದ್ರ ಜಗತ್ತಿನೊಳಗಲ್ಲ, ಜಗತ್ತ ಯಾವ್ದಂತಂದ್ರ ಭೂತಾಯಿ. ಭೂತಾಯಿ ನಮಗ ದೇವ್ರು, ಜಗತ್ತಿಗೆ ಭೂತಾಯಿ ದೇವ್ರು. ಆದ್ರ ಇವತ್ತಿನ ದಿವಸ ಅನ್ಯಾಯ ಯಾರಿಗ ಆಗಾಕತ್ತತಿಪ್ಪ ಅಂತಂದ್ರ ಆ ಭೂತಾಯಿ ಮಕ್ಕಳಿಗೆ ಆಗಾಕತ್ತತಿ, ರೈತರಿಗೆ ಆಗಾಕತ್ತತಿ. ಇದು ಅನ್ಯಾಯ ಅಲ್ರಿದು. ಎಲ್ಲಾರು ಅನ್ನಕತ್ತಾರ ಇದು ಅನ್ಯಾಯ ಅಲ್ಲ ಅಂತ ಹೇಳಿ. ನನಗ ಆಗಲೇ ಒಬ್ರು ಬಹಳ ಚಂದ ಮಾತಾಡಿದ್ರು ನಾಯಕರು. ಅವ್ರು ಏನಪ್ಪಾ ಅಂತಂದ್ರ ಕಬ್ಬು ರೈತರ ಉಸುರು ಅಂತ ಹೇಳಿದ್ರು. ಹೌದಿಲ್ರಿ? ಎಲ್ಲಾರು ಕೇಳಿದ್ರಿ. ಕಬ್ಬು ರೈತರ ಉಸಿರು ಅಂತ ಕೇಳಿದ್ರಲ್ಲ, ಹೇಳಿದ್ರಲ್ಲ. ಆದ್ರ ಇವತ್ತಿನ ದಿವಸ ಸರ್ಕಾರ ಕಾರ್ಖಾನೆಗಳು ಏನ್ ಮಾಡಾಕತ್ತಾವು ಅಂತಂದ್ರೆ, ಅವ್ರ ವಿಚಾರ ಏನ್ ಮಾಡಾಕತ್ತಾರ ಅಂತಂದ್ರ, ಕಬ್ಬು ರೈತರ ಉಸಿರು ಅಂದ ಮ್ಯಾಲೆ ಆ ಕಬ್ಬಿನ ಮೇಲೆ ದ್ರೋಹ ಮಾಡಾಕತ್ತಾರ ಅಂದ್ರ ರೈತರ ಕುತ್ತಿಗೆ ಹೆಚ್ಚಕಾಕತ್ತಾರ ಅನ್ನೋದನ್ನ ನಾವು ನೀವೆಲ್ಲ ಬಹಳ ಎಚ್ಚರದಿಂದ ವಿಚಾರ ಮಾಡ್ಬೇಕು. ಹೌದಿಲ್ರಿ? ನಮ್ಮ ಬೆಳೆಗೆ ಬೆಲೆ ಕೊಡವಲ್ರು ಅಂತಂದ್ರ ರೈತರ ಉಸಿರು ಯಾವ್ದಪ್ಪ? ಕಬ್ಬು. ಕಬ್ಬು ಒಂದ ಅನ್ಬೇಡ್ರಿ ನೀವ. ರೈತ ಯಾವತ್ತರ ಖುಷಿಲೇ ಬಂದ್ ಏನಾರ ಬೆಳಿ ಬಂದತ್ ಅಂತೇಳಿ ಖುಷಿ ಪಡ್ತಾನಲ್ಲ, ಯಾವ್ದ ದವಸ ಧಾನ್ಯಗಳನ್ನ ತಗೋರಿ, ವಾಣಿಜ್ಯ ಬೆಳೆಗಳನ್ನ ತಗೋರಿ, ಏನ ತಗೋರಿ, ರೈತ ಖುಷಿಲೇ ಬೆಳೆದೇನಪ್ಪ ಅಂತ ಯಾವಾಗ ಕಣ್ಣು ಮುಚ್ತಾನ ಅವತ್ ನೆಕ್ಕಿ ರೇಟ್ ಡೌನ್ ಮಾಡೇ ಬಿಟ್ಟಿರ್ತಾರ ಅವ್ರು. ಹೌದಿಲ್ರಿ? ಮತ್ತ ಗೊಂಜಾಳ ಚಲೋ ಬಂದತಿ, ಚಲೋ ಆತು, 4 ಕ್ವಿಂಟಲ್ ಹೆಚ್ಚಾಗೈತ ಅಂದ್ರು 400 ರೂಪಾಯಿ ಕಡಿಮೆ ಆತ. ಬಯಲು ಸೀಮೆಯವರು ಪಾಪ ಜೋಳ ಬೆಳೆದ್ರು, ಬಿಳಿಜೋಳ ಅವ್ರು ಬೆಳಿಲಿಲ್ಲ ಅಂತಂದ್ರ 10,000 ರೂಪಾಯಿ ಕ್ವಿಂಟಲ್, ಬೆಳೆದ್ರ 3,000 ರೂಪಾಯಿ ಕ್ವಿಂಟಲ್. ಅದ ಹೆಂಗ ಆಗೈತಿಪ್ಪ ಅಂತಂದ್ರ, ಅದ ನೀವ ಈಗ ನೋಡ್ರಿ, ದೊಡ್ಡ ದೊಡ್ಡ ಮಹಲ್ಗಳದಾವ ಸಿಟಿ ಒಳಗೆಲ್ಲಾ ಹೋಗ್ರಿ, ನಾವು ಬೆಳೆದಿರ್ತಕ್ಕಂತ ಬೆಳಿ ಇದ ಏನ್ ಕಬ್ಬಿಗೆ 3,500 ರೂಪಾಯಿ ಕೊಡಾಕ ಹಿಂಗೆಲ್ಲಾ ತ್ರಾಸ್ ಮಾಡಾಕತ್ತಾರಲ್ಲ, ಅದನ್ನ ಪ್ಯಾಕೆಟ್ ಚಲೋ ಮಾಡಿ ಅದ ಸಕ್ಕರೆ 50-60 ರೂಪಾಯಿ ಕೆಜಿ ಮಾರ್ತಾರ. ಹೌದಿಲ್ರಿ? ಎಲ್ಲಾರು ಹೇಳಿದ್ರು. ಒಂದ್ ವಿಚಾರ ತಿಳ್ಕೊರಿ, ಬಹಳ ಶಾಣೆತನ ಇರ್ತತಿ ವ್ಯವಹಾರದೊಳಗ, ಉದ್ಯೋಗದೊಳಗ. ಆದ್ರ ನಾವು ಮಾತಾಡ್ಬೇಕಾಗಿರ್ತಕ್ಕಂಥದ್ದು ಇಷ್ಟ, ನಾವು ಬೆಂಬಲ ಸೂಚಿಸಾಕತ್ತಿದ್ ಇಷ್ಟ ಏನ್ ಅನ್ನೋದಕ್ಕಿಂತಾನು ನಾ ಇಲ್ಲಿ ಬೆಂಬಲ ಸೂಚಿಸಾಕ್ ಬಂದಿಲ್ಲ. ನನಗ.